ಏಯ್ಟಿ ಸೆವೆನಲ್ಲಿ ಎನ್ಫೋರ್ಸ್ಮೆಂಟ್ ಬಂದಿದೆ. ಇದರದ ಆ್ಯಕ್ಟದ ಮುಖ್ಯ ಉದ್ದೇಶ ಏನಂದರೆ ಎಲ್ಲರಿಗೂ ಜನರಲ್ ಲಾ, ಇದು ಲಾ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಪ್ರತಿ ಹಳ್ಳಿಗೆ ಹೋಗೋದು, ಸ್ಕೂಲ್ಗೆ ಹೋಗೋದು, ಕಾಲೇಜಸ್ ಹೋಗಿ ಲಾ ಅಂದರೆ ಏನು, ಅದನ್ನು ಹೇಗೆ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಹೇಳೋದೇ ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ. ಆ ಥರ ನಾವು ಶ- ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಇವತ್ತು ಅದೇ ಕ್ರ- ಕಾರ್ಯಕ್ರಮ ಮಾಡಿ ಕೆಲವೊಂದು ಲಾಗಳನ್ನು ಹೇಳಿದ್ದಾರೆ. ಕಾನೂನು ಅಂದರೆ ಏನು, ದೊಡ್ಡದಾಗಿ ಏನಿಲ್ಲ ಅದು, it's common sense ಅಷ್ಟೇ. ನಾವು ತಪ್ಪು ಮಾಡಬಾರ್ದ, ತಪ್ಪು ಮಾಡ್ಬೇಕನ್ನೋದು ಹೇಳಿಬಿಟ್ರೆ ಅದೇ ಕಾನೂನು. ಇವಾಗ ಸ್ವಲ್ಪ ಸ್ವಲ್ಪ ಜನ ತಿಳ್ಕೊಂಡಿದ್ದಾರೆ ಅದೇನೋ ಒಂದು ಆ, ಒಂಥರ ಕಡಲೆ ಏನಂತಾರೆ ಅದು, ಕ- ಕಬ್ಬಿಣದ ಕಡಲೆ ಅಂತ. ಆ ಥರ ಏನಿಲ್ಲ, ಅದು ಕಲ್ಲಿನ ಸಕ್ಕರೆ ಥರನೇ. ಅದು ಅರ್ಥ ಹಂತವಾಗಿ ನಾವು ಅರ್ಥ ಮಾಡ್ಕೊಂಡ್ರೆ ಅದು ಭಾಳ ಈಸಿ ಆಗುತ್ತೆ. ನಮ್ಮ ಲೈಫಲ್ಲಿ ಅದನ್ನು ರೂಢಿಸ್ಕೋಬೇಕು. ಅಪಾರ್ಟ್ ಫ್ರಮ್ that, ಇಲ್ಲಿ ಕಾನೂನು ಅರಿವು ಬಗ್ಗೆ ಒಂದಲ್ಲ, ಅದು ನೆರವು ಅನ್ನೋದು ಒಂದು ಇದೆ ನಮ್ಮಲ್ಲಿ. ಸುಪ್ರೀಂ ಕೋರ್ಟಿಂದ ಹಿಡಿದು ನಮ್ಮ ತಾಲೂಕು ಲೆವೆಲ್ ಗಂಟ ನ್ಯಾಷನಲ್ ಲೀಗಲ್ ಅಥಾರಿಟಿ ಅಂತ ಇದೆ, ಸ್ಟೇಟ್ ಲೀಗಲ್ ಅಥಾರಿಟಿ ಇದೆ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇದೆ, ನಮ್ಮ ತಾಲೂಕಲ್ಲೂ ಇದೆ. ತಮಗೆ ಎಲ್ಲಾದರೂ ಅಡ್ವೊಕೇಟ್ ಇಟ್ಟು ತಮ್ಮ ಕೇಸ್ ನಡ್ಸೋಕ್ಕಾಗೋದಿಲ್ಲ ಅಂತ ಅನ್ಕೊಂಡು ಬಂದರೆ ತಾವು ನಮ್ಮ ಕೋರ್ಟ್ ಆವರಣಕ್ಕೆ ಬಂದು ನಮ್ಮ ಒಂದು ಕೇಂದ್ರ ಇದೆ ಅಲ್ಲಿ ಟಿ ಎಲ್ ಸಿ ಅಂತ, ನೀವು ಅಲ್ಲಿ ಅರ್ಜಿ ಕೊಟ್ಟರೆ ಸಾಕು, ನಾವು ಅದನ್ನ ಪರಿಶೀಲನೆ ಮಾಡಿ ಫ್ರೀ ಉಚಿತವಾಗಿ ನಾವು ಅಡ್ವೊಕೇಟ್ ಕೊಡ್ತೀವಿ ನಿಮಗೆ. ಯಾವುದೇ ಒಂದು ರೂಪಾಯಿ ಖರ್ಚು ಮಾಡ್ದಂಗೆ ನಾವು ಸಹಾಯ ಮಾಡಿ. ಇದನ್ನೇ ಮುಖ್ಯ ಈ ಲೀಗಲ್ ಸರ್ವಿಸ್ ಅಥಾರಿಟಿ ಆ್ಯಕ್ಟ್ ಅಂದರೆ ಪ್ರತಿಯೊಬ್ಬರ ನಾಗರಿಕರಿಗೂ ಜಸ್ಟಿಸ್ ಸಿಗಬೇಕು, ಯಾರು ವಂಚಿತರಾಗಬಾರ್ದು, ನಾವು ಬಡವ, ನಾವು ಪರಿಶಿಷ್ಟ ಜಾತಿ ಅಂತ ಇಂಥರ ಅಂತ ವಂಚಿತರಾಗಬಾರ್ದು ಅಂತೇಳಿ ಇಂಥ ಒಂದು ಕಾನೂನು ಮಾಡಿದ್ದಾರೆ. ನಾವೆಲ್ಲ ನಾವು ಗ್ರಾಮಸ್ಥರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ತಮ್ಮಲ್ಲಿ ಏನೇ ಒಂದು ತೊಂದರೆ ಇದ್ದರೂ ನಮ್ಗೆ ನಡ್ಸೋಕ್ಕಾಗಲ್ಲ ಕೇಸು ಅಂತಂದಾಗ ನಮ್ಮಲ್ಲಿ ಬಂದು ಒಂದು ಮನವಿ ಕೊಟ್ಟರೆ ನಾವು ಖಂಡಿತವಾಗಿ ನಿಮ್ಗೆ ವಕೀಲರು ಕೊಟ್ಟು ನಾವು ಕೇಸ್ ನಡೆಸ್ಕೊಡ್ತೀವಿ. ಸಿ, ನಾನು ಎಲ್ಲರಿಗೂ ಒಂದೇ ಹೇಳೋದು, ಕೋರ್ಟಿಗೆ ಬರಲೇಬೇಡಿ. ಚಿಕ್ಕ ಚಿಕ್ಕ ನಮ್ಮ ಸುಮಾರು ಕೇಸ್ಗಳಿದ್ದಾವೆ. ಒಂದು ಕ್ರಿಮಿನಲ್ ಕೇಸ್, ಒಂದು ಚಿಕ್ಕ ಒಂದು ಗಲಾಟೆ ಕೇಸ್ ಹದಿನೈದು ವರ್ಷ ನಡೀತಾ ಇದೆ, ಒಂದು ಪಾರ್ಟಿಷನ್ ಸೂಟ್ ಹದಿನೈದು ವರ್ಷ ನಡೀತಾ ಇದೆ. ಇದೆಲ್ಲ ನಿಮ್ಮ ಹಳ್ಳಿ ಕಟ್ಟೆಲ್ಲ ಮುಗ್ದೋಗ್ಬಿಡುತ್ತೆ. ಎಷ್ಟೋ ಕೇಸ್ಗಳು ನಮ್ಮ ಮುಂದೆನೆ ಬಂದು ಇಲ್ಲ ಊರಲ್ಲಿ ರಾಜಿ ಮಾಡ್ಕೊಂಡಿದ್ದೀವಿ ಹತ್ತು ವರ್ಷ ಆದಮೇಲೆ, ಅದೇ ರಾಜಿನ ಇವತ್ತೇ ಮಾಡ್ಕೊಳ್ಳಿ. ಈ ಶಿಬಿರದಲ್ಲಿ ಅಷ್ಟೇ ಹೇಳೋದು, ತಮ್ಮ ಕಾನೂನು ಅರಿವು ಬಗ್ಗೆ ಇದ್ರೆ ನೀವು ಇಂಥ ಒಂದು ಕೋರ್ಟಿಗೆ ಬಂದು ಹದಿನೈದು ವರ್ಷ ಟೈಮ್ ಸ್ಪೆಂಡ್ ಮಾಡೋದು ಅಂತಿರಲ್ಲ, ಮನೆಯಲ್ಲೇ ಸಾಲ್ವ್ ಮಾಡ್ಕೊಂತ ಕಾರ್ ಕೇಸ್ಗಳು ಇರ್ತವೆ. ಅದಕ್ಕೋಸ್ಕರ ತಮ್ಮೆಲ್ಲ ರಿಕ್ವೆಸ್ಟ್ ಮಾಡೋದಂದ್ರೆ ಇವೆಲ್ಲ ನೀವು ತಿಳ್ ನಮ್ಮ ತಮ್ಮ ಪ್ರತಿ ಜೀವನದಲ್ಲಿ ಬೇಕಾದ ಕಾನೂನು ತಿಳ್ಕೊಂಡು ಅದನ್ನ ತಾವು ಲೈಫಲ್ಲಿ ರೂಢಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಅಧ್ಯಕ್ಷತೆ ನುಡಿಯನ್ನಾಡಿದಂತಹ ಶ್ರೀ ಸುಧೀರ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ಶ್ರಮದಾನ ಶಿಬಿರದ ಮಹತ್ವದ ದಿನ ಅಂತಾನೆ ಭಾವಿಸ್ಬೋದು. ಯಾಕಪ್ಪ ಅಂತಂದ್ರೆ ಈ ದಿನ ವರ್ಷದಲ್ಲಿ ಸೋಮವಾರಗಳು ಹತ್ತು ಹಲವುಗಳು ಬರ್ತವೆ. ಆದ್ರೆ ಈ ದಿನ ತುಂಬಾ ಮಹತ್ತರವಾದ ದಿನ. ಯಾಕಪ್ಪ ಅಂತಂದ್ರೆ ಕಾರ್ತಿಕ ಸೋಮವಾರ. ಈ ಕಾರ್ತಿಕ ಸೋಮವಾರದಂದು ನಮ್ಮ ಈ ಶಿಬಿರದಲ್ಲಿ ದೀಪಗಳ ಮೂಲಕ ನಮ್ಮ ಕಾರ್ಯಕ್ರಮ.